ಹಲೋ ಗೆಳೆಯರೇ, ನಮಸ್ಕಾರ. ನಮ್ಮ ಕತೆಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಒಂದು ಕಾಲ್ಪನಿಕ ಕಥೆಯನ್ನು ನಿಮಗೆ ಹೇಳ ಬಯಸ್ತೀನಿ. ನಮ್ಮ ಕಥೆಯ ಶೀರ್ಷಿಕೆ ಏನಪ್ಪ ಅಂತಂದರೆ ರಹಸ್ಯ ಕಾಡಿನ ದಾರಿಯಲ್ಲಿ. ಶಿವಮೊಗ್ಗದ ಬಳಿ ಇರುವ ಈ ಕಾಡು ಅತ್ಯಂತ ಆಕರ್ಷಕವಾಗಿತ್ತು. ಆದರೆ ಒಬ್ಬನಿಗೆ ಮಾತ್ರ ಅಲ್ಲಿಗೆ ಹೋಗುವ ಧೈರ್ಯ ಇರಲಿಲ್ಲ, ಒಬ್ಬರಿಗೂ ಅಲ್ಲಿಗೆ ಹೋಗೋ ಧೈರ್ಯ ಇರಲಿಲ್ಲ. ಆ ಕಾಡಿನಲ್ಲಿ ಅಪರಿಚಿತ ಶಬ್ದಗಳು ಕೇಳಿಸ್ತಿರ್ತವೆ ಎಂಬ ನಂಬಿಕೆ ಎಲ್ಲ ಗ್ರಾಮಸ್ಥರದ್ದು. ಯಾರೋ ಒಬ್ಬ ವ್ಯಕ್ತಿ ಅಲ್ಲಿಗೆ ಹೋದರೆ ಅಲ್ಲಿಂದ ಮರಳದೆ ಕಾಣೆಯಾಗುತ್ತಿದ್ರಂತೆ. ಒಂದು ದಿನ ನಮ್ಮ ಕಥೆಯ ನಾಯಕಿ ಕಾವ್ಯ, ಸ್ಥಳೀಯ ಪತ್ರಕರ್ತೆ, ಈ ಕತೆ ಏನಿದೆ ಅಲ್ಲ, ಇಲ್ಲಿ ಈ ಕಾಡಲ್ಲಿ ಏನು ನಡೀತಾ ಇದೆ ಅಲ್ಲ, ಇದು ಸತ್ಯವೋ ಅಥವಾ ಸುಳ್ಳೋ, ಇದು ಕೇವಲ ಜನರ ಕಲ್ಪನೆಯೋ ಎಂದು ಕಂಡುಹಿಡಿಯಲು ನಿರ್ಧರಿಸಿದ್ರಂತೆ. ಬೆಳಗಿನ ಜಾವ, ಬೆಳಗಿನ ಹೊತ್ತಿನಲ್ಲಿ ಈ ಇಬ್ಬರು ತಮ್ಮ ತಮ್ಮ ಕ್ಯಾಮರಾ ಮತ್ತು ಡೈರಿಗಳೊಂದಿಗೆ ಆ ಕಾಡಿಗೆ ಪ್ರಯಾಣ ಆರಂಭಿಸಿದರು. ಮೊದಲನೆಯ 2 ಗಂಟೆಗಳು ಸುಮ್ಮನೆ ನಿಶಬ್ದವಾಗಿ ಹಾದು ಹೋದರೆ ಏನೂ ಬೇರೆ ರೀತಿ ಕಾಣಲಿಲ್ಲ. ಆದರೆ ಬರ್ತಾ ಬರ್ತಾ ಸಮಯ ಬದಲಾಗುತ್ತಿದ್ದಂತೆ ಗಾಳಿಯಲ್ಲಿ ಏನೋ ಬದಲಾವಣೆಯಾಗುವ ಅನುಭವ ಈ ಕಾವ್ಯಾಳಿಗೆ ಆಯಿತು. ಆಮೇಲೆ ಒಂದು ಶಬ್ದ ಕೇಳಿಸಿತು. ಆ ಶಬ್ದ ಯಾವ ರೀತಿ ಇತ್ತು ಅಂತಂದರೆ ನರವನ್ನು ಮುರಿಯುವಷ್ಟು ತೀವ್ರವಾದ ಬಿರುಕು. ಇಲ್ಲಿ ಯಾರೂ ಇಲ್ಲ, ಆದರೂ ಆ ಶಬ್ದ ಕೇಳಿ ಬರ್ತಾ ಇತ್ತು. ಅವಾಗ ಕಾವ್ಯ ಏನು ಮಾಡ್ತಾಳೆ ಅಂತಂದರೆ, ಯಾರದು ಯಾರದು ಎಂದು ಉತ್ತರವನ್ನ ಕೇಳಲು ಆರಂಭಿಸ್ತಾಳೆ. ಅದರ ಪ್ರತಿಯಾಗಿ ಅವಳು ಏನು ಹೇಳ್ತಾಳೋ ಅದೇ ರೀತಿ ಶಬ್ದ ಮತ್ತೆ ಮರುಕಳಿಸ್ತಾ ಇತ್ತು. ಹಠಾತ್ ಈ ಕಾಡಿನ ದಾರಿ ಇಲ್ಲಿಗೆ ಮುಗಿದು ಒಂದು ಹಳೆಯ ಮನೆ ಅವಳಿಗೆ ಕಾಣಿಸುತ್ತೆ. ಆ ಮನೆ ಕಂಡೊಡನೆ ಕಾವ್ಯಳಿಗೆ ಏನೋ ಒಂದು ಆನಂದ, ಅವಳಿಗೇನೋ ಒಂದು ಆನಂದದ ರೀತಿ ಅನುಭವ ಆಗುತ್ತೆ, ಯಾರಾದರೂ ಸಿಕ್ಕರಲ್ಲ ಅಂತ. ಅವಳು ಆ ಮನೆ ಹತ್ರ ಹೋಗ್ತಾಳೆ. ಆ ಮನೆ ಹತ್ರ ಹೋದಾಗ ಒಂದು ಬಾಗಿಲು ಸ್ವಲ್ಪ ತೆರೆದಿರುತ್ತೆ. ಆದರೆ ಅದರಲ್ಲಿ ರಕ್ತದ ಕಲೆಗಳು ಕಾಣ್ತಾ ಇದ್ವು. ಅದನ್ನು ನೋಡಿದ ಕ್ಷಣ ಕಾವ್ಯಳ ಹೃದಯ ಗಾಬರಿಗೊಂಡು ಅವಳ ಹೃದಯ ಬಡಿತ ಹೆಚ್ಚಾಯಿತು. ಆದರೆ ಅವಳು ಪತ್ರಕರ್ತೆ ಆಗಿದ್ರಿಂದ ಅವಳ ಕೌತುಕ ಪ್ರವೃತ್ತಿ ಅವಳನ್ನ ಹಿಂದೆ ಹೋಗಲು ಅವಕಾಶ ಕೊಡಲಿಲ್ಲ. ಈ ರಹಸ್ಯವನ್ನ ನಾನು ಭೇದಿಸಲೇಬೇಕು ಅನ್ಕೊಂಡು ಅವಳು ತನ್ನ ಕ್ಯಾಮರಾವನ್ನ ಸಜ್ಜುಗೊಳಿಸಿ ಆ ಹಳೆಯ ಮನೆಗೆ ಬೀಗದ ಬಾಗಿಲು ಒತ್ತುತ್ತಲೇ ಮುಟ್ಟಿದ್ಲಂತೆ. ಒಳಗೆ ಅವಳು ಕಾಲಿಟ್ಟಾಗ ಹೊಳೆಯುವ ಚಂದ್ರ ಕಿರಣವು ಒಡೆದ ಕಿಟಕಿಯ ಮೂಲಕ ಬಿದ್ದಿತ್ತು. ಕಿರಣಗಳು ಕಿಟಕಿಯ ಮೂಲಕ ಬಿದ್ದಿತ್ತು. ಕೊಠಡಿಯ ಒಳಗೆ ತುಂಬ ಕತ್ತಲು ಇತ್ತು. ಕಾವ್ಯ ಅವಳಿಗೇನೋ ಹಿಂಸೆ ಆಗೋ ರೀತಿಯಲ್ಲಿ ತನ್ನ ಟಾರ್ಚನ್ನ ಬೆಳಗಿಸಲು ಪ್ರಾರಂಭಿಸ್ತಾಳೆ. ಗೋಡೆ ಮೇಲೆ ವಿಚಿತ್ರ ವಿಚಿತ್ರವಾದ ಚಿತ್ರಗಳು ಬರೆದು ಅವುಗಳಲ್ಲಿ ಅಜ್ಞಾನ ತಂತ್ರಗಳು ಮತ್ತೆ ಕೆಲವು ಕುರುಹುಗಳು, ಕೆಲವು ಗುರುತುಗಳು ಕಾಣಿಸ್ತಾ ಇರ್ತವೆ. ಕಾವ್ಯ ಡೈರಿಯಲ್ಲಿ ಅದನ್ನ ಬರ್ಕೊಳ್ತಾಳೆ. ಆ ಏನೇನೋ ತಂತ್ರಗಳು ಮತ್ತೆ ಏನೇನೋ ಗುರುತುಗಳು ಅವಳ ಕಣ್ಣಿಗೆ ಕಾಣಿಸ್ತಿರ್ತಾವಲ್ಲ, ಅವನ್ನ ಬರ್ಕೊಳ್ತಾ ಇರ್ತಾಳೆ. ಆಗ ಒಂದು ತೀವ್ರವಾದ ಗಾಳಿಯ ಸದ್ದು ಹೊರಗಿನಿಂದ ಕೇಳಿ ಬರುತ್ತದೆ. ಅದನ್ನ ಈ ಕಾವ್ಯ ಕೇಳಿದ ತಕ್ಷಣ ಹೊರಗೆ ಓಡೋಡಿ ಹೋಗ್ತಾಳೆ. ಆದ್ರೆ ಅಲ್ಲಿ ಯಾರೂ ಇರಲ್ಲ. ಒಂದು ಕುರುಚುಲ ದೋಣಿಯ ಮೇಲೆ ಸ್ವಲ್ಪ ಹೊಳವು ಹೊಳೆಯುವ ಆಭರಣವನ್ನ ಅವಳು ಅದೇ ಮನೆಯ ಹತ್ತಿರ ನೋಡ್ತಾಳೆ. ಅವಳು ಅದನ್ನ ನೋಡಿದಾಗ ಒಂದು ಚಿಕ್ಕ ಚಿನ್ನದ ಬಾಣಸಿಗೆಯು ಅದರ ಮೇಲೆ ಬರೆದಿರುತ್ತೆ, ಅಂತಿಮ ದ್ವಾರ ಎಂಬ ಬರಹವನ್ನ ಆ ಚಿನ್ನದ ಬಾಣಸಿಗೆ ಮೇಲೆ ಅವಳು ನೋಡ್ತಾಳೆ. ಇದೆಲ್ಲ ಇರಲಿ, ಈ ಹಳೆಯ ಮನೆಯ ಬಾಗಿಲು ಬಿಗಿದಂತೆ ಮುಚ್ಚಿತ್ತು. ಮತ್ತೆ ಒಂದು ಧ್ವನಿ ಅವಳ ಹಿಂದಿನಿಂದ ಕೇಳಿಸಿತು, ಇಲ್ಲಿ ತಪಾಸಣೆ ಮಾಡುವುದು ಎಲ್ಲರಿಗೂ ಅನುಕೂಲವಲ್ಲ. ಕಾವ್ಯ ತಕ್ಷಣ ಹಿಂದಿರುಗಿ ನೋಡಿದಾಗ ಕತ್ತಲು ಮಾತ್ರ ಇತ್ತು, ಯಾವ ವ್ಯಕ್ತಿಯೂ ಕಾಣಲಿಲ್ಲ. ಆ ಮನೆ, ಆ ಆಭರಣ ಮತ್ತೆ ಆ ಶಬ್ದದ ರಹಸ್ಯ ಏನು ಅಂತ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.